ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಸ್ವಯಂ ಪ್ರಭೆಗೆ ಕಪಿನಾಯಕರು ಎಲ್ಲ ವಿಷಯಗಳನ್ನು ಹೇಳಿದುದು, ಅವಳ ಪ್ರಭಾವದಿಂದ ಗುಹೆಯಿಂದ ಹೊರಬಂದು ಸಮುದ್ರದ ದಡಕ್ಕೆ ಹೋದುದು ಎಂಬ ಐವತ್ತ ಎರಡನೆಯ ಸರ್ಗಕ್ಕೆ ಸ್ವಾಗತ. ಅಥತಾನ ಬ್ರವೀತ್ ಸರ್ವಾನ್ ವಿಶ್ ವಿಶ್ರಾಂತಾನ್ ಹರಿಯೋಥಪಾಂ ಇದಂ ವಚನಮೇಕಾಗ್ರ ತಾಪಸಿ ಧರ್ಮಚಾರಿಣಿ. ಕಪಿನಾಯಕರು ಶುಚಿ ರುಚಿಯಾದ ಆಹಾರವನ್ನು, ಗೆಡ್ಡೆ ಗೆಣಸುಗಳನ್ನು, ಹಣ್ಣು ಹಂಪಲುಗಳನ್ನು ತಿಂದು ವಿಶ್ರಾಂತಿಯನ್ನು ಪಡೆದ ನಂತರ ಏಕಾಗ್ರ ಚಿತ್ತಳಾಗಿದ್ದ ಧರ್ಮಚಾರಿಣಿಯಾದ ತಾಪಸಿಯು ಹೇಳಿದಳು, ವಾನರರೇ, ಹಣ್ಣು ಹಂಪಲುಗಳ ಭೋಜನದಿಂದ ನಿಮ್ಮ ಆಯಾಸವು ಪರಿಹಾರವಾಗಿರುವುದಾದರೆ ನಿಮ್ಮ ಆಗಮನದ ವಿಷಯವನ್ನು ನಾನು ಕೇಳಬಹುದಾಗಿದ್ದರೆ ನೀವಿಲ್ಲಿಗೆ ಬಂದುದರ ಕಾರಣವನ್ನು ಹೇಳಿರಿ, ಅದನ್ನು ನಾನು ತಿಳಿಯ ಬಯಸುತ್ತೇನೆ. ಸ್ವಯಂ ಪ್ರಭೆಗೆ ಸ್ವಯಂ ಪ್ರಭೆಯು ಹೀಗೆ ಹೇಳಲು ವಾಯುಪುತ್ರನಾದ ಹನುಮಂತನು ಯಥಾವತ್ತಾಗಿ ಮತ್ತು ಸರಳವಾಗಿ ಎಲ್ಲ ವಿಷಯಗಳನ್ನು ಹೇಳಲು ಉಪಕ್ರಮಿಸಿದನು. ಪೂಜ್ಯಳೇ, ಮಹೇಂದ್ರ ವರುಣರಿಗೆ ಸಮಾನವಾದ ಸಕಲ ಲೋಕಗಳಿಗೂ ರಾಜನಾದ ದಶರಥನ ಮಗನಾದ ಶ್ರೀರಾಮನು ತಮ್ಮನಾದ ಲಕ್ಷ್ಮಣನೊಡನೆಯೂ ಭಾರ್ಯೆಯಾದ ಸೀತೆಯೊಡನೆಯೂ ಕಾರಣಾಂತರದಿಂದ ದಂಡಕಾರಣ್ಯಕ್ಕೆ ಬಂದನು. ರಾವಣನೆಂಬ ರಾಕ್ಷಸನು ಶ್ರೀರಾಮನ ಭಾರ್ಯೆಯನ್ನು ಜನಸ್ಥಾನದಿಂದ ಬಲಾತ್ಕಾರವಾಗಿ ಅಪಹರಿಸಿಕೊಂಡು ಹೋದನು. ವೀರನಾದ ಆ ಶ್ರೀರಾಮನಿಗೆ ಸುಗ್ರೀವನೆಂಬ ಹೆಸರಿನ ವಾನರ ರಾಜನು ಮಿತ್ರನಾದನು. ಸುಗ್ರೀವನೇ ನಮ್ಮೆಲ್ಲರಿಗೂ ಅಧಿಪತಿಯು. ಸೀತೆಯನ್ನು ಹುಡುಕುವ ಸಲುವಾಗಿ ಆತನೇ ನಮ್ಮನ್ನು ಕಳುಹಿಸಿಕೊಟ್ಟದು. ಮಹಾಮಹಿಮರಾದ ಅಗಸ್ತ್ಯರಿಂದ ಸಂಚರಿಸಲ್ಪಡುತ್ತಿರುವ, ಯಮರಾಜನಿಂದ ರಕ್ಷಿಸಲ್ಪಡುತ್ತಿರುವ ಈ ದಕ್ಷಿಣ ದಿಕ್ಕಿಗೆ ಅಂಗದ ಪ್ರಮುಖರಾದ ವಾನರ ಶ್ರೇಷ್ಠರನ್ನು ಸುಗ್ರೀವನು ಕಳುಹಿಸಿದ್ದಾನೆ. ರಾವಣಂ ಸಹಿತಾ ಸರ್ವೇ ರಾಕ್ಷಸಂ ಕಾಮರೂಪಿಣಂ ಸೀತೆಯ ಸಹವೇದ್ ವೈದೇಹ್ಯ ಮಾರ್ಗಧ್ವಮಿತಿ ಚೋದಿತಾಹ. ನೀವೆಲ್ಲರೂ ಒಟ್ಟಾಗಿ ಸೇರಿ ಕಾಮರೂಪಿಯಾದ ರಾವಣ ರಾಕ್ಷಸನನ್ನು ವಿದೇಹ ನಂದಿನಿಯಾದ ಸೀತೆಯನ್ನು ಹುಡುಕಿರಿ ಎಂದು ಆಜ್ಞೆ ಮಾಡಿ ಸುಗ್ರೀವನು ನಮ್ಮನ್ನು ಕಳುಹಿಸಿಕೊಟ್ಟಿದ್ದಾನೆ. ದಕ್ಷಿಣ ದಿಕ್ಕಿನಲ್ಲಿರುವ ಎಲ್ಲ ಅರಣ್ಯಗಳನ್ನು, ಎಲ್ಲ ಸಮುದ್ರ ತೀರಗಳನ್ನು ಹುಡುಕಿ ಅಲ್ಲೆಲ್ಲೂ ಸೀತೆಯನ್ನು ಕಾಣದೆ ಹಸಿವಿನಿಂದ ಪೀಡಿತರಾಗಿ ದೊಡ್ಡದಾದ ಮರವೊಂದರ ಬುಡದಲ್ಲಿ ಕುಳಿತೆವು. ನಮ್ಮ ಮುಖಗಳೆಲ್ಲವೂ ಬಾಡಿ ಹೋಗಿದ್ದವು, ಚಿಂತಾಮಗ್ನರಾಗಿದ್ದೆವು. ಎಷ್ಟು ಯೋಚಿಸಿದರೂ ಚಿಂತೆ ಎಂಬ ಸಮುದ್ರದ ಪಾರವೂ ಸಿಕ್ಕಲೇ ಇಲ್ಲ. ನಿರಾಶರಾಗಿದ್ದ ನಾವು ಎಲ್ಲ ಕಡೆಗಳಲ್ಲಿಯೂ ನಮ್ಮ ದೃಷ್ಟಿಯನ್ನು ಬೀರುತ್ತಿದ್ದಾಗ ಲತಾ ವೃಕ್ಷಗಳಿಂದ ಸಂಪನ್ನವಾಗಿದ್ದ, ಕತ್ತಲೆಯಿಂದ ಸಮಾವೃತವಾಗಿದ್ದ ಈ ಗುಹೆಯನ್ನು ಕಂಡೆವು.
ಹಂಸಗಳು, ಕುರರ ಪಕ್ಷಿಗಳು ಮತ್ತು ಸಾರಸ ಪಕ್ಷಿಗಳು ಈ ಗುಹೆಯಿಂದ ಹೊರಬರುತ್ತಿದ್ದುದನ್ನು ನಾವು ಕಂಡೆವು. ಆ ಪಕ್ಷಿಗಳೆಲ್ಲವೂ ನೀರಿನಿಂದ ತೊಯ್ದು ಹೋಗಿದ್ದವು. ಅವುಗಳ ರೆಕ್ಕೆಗಳಲ್ಲಿ ನೀರಿನ ತುಂತುರುಗಳಿದ್ದವು. ಗುಹೆಯಲ್ಲಿ ಜಲಾಶಯವಿರಬಹುದೆಂದು ಊಹಿಸಿ ನಾನು ನನ್ನ ಸಂಗಡಿಗರಿಗೆ ಹೇಳಿದೆನು, ಸದ್ವತ್ರ ಪ್ರವಿಶ್ರಾಮ ಪ್ರವಿ ಸಾದ್ವತ್ರ ಪ್ರವಿಶಾಮ, ಒಳ್ಳೆಯದು, ನಾವು ಈ ಬಿಲದೊಳಕ್ಕೆ ಹೋಗೋಣ. ಕಪಿಶ್ರೇಷ್ಠರಿಗೂ ನೆನೆದು ಹೋಗಿದ್ದ ಪಕ್ಷಿಗಳ ದರ್ಶನದಿಂದ ಈ ಬಿಲದಲ್ಲಿ ಸರೋವರವಿರಬಹುದೆಂಬ ಅನುಮಾನವುಂಟಾಯಿತು. ಅವರೆಲ್ಲರೂ ನನ್ನ ಮಾತಿಗೆ ಸಮ್ಮತಿಸುತ್ತಾ ಗಚ್ಚಾಮ ಪ್ರವಿಶಾಮ, ಹೋಗೋಣ, ಎಲ್ಲರೂ ಈ ಬಿಲವನ್ನು ಪ್ರವೇಶಿಸೋಣ ಎಂದು ಒಕ್ಕೊರಲಿನಿಂದ ಹೇಳಿದರು. ಸ್ವಾಮಿಯ ಕಾರ್ಯಸಾಧನೆಗಾಗಿ ಅವಸರ ಪಡುತ್ತಿದ್ದ ನಾವೆಲ್ಲರೂ ಕೈಗಳಿಂದ ಒಬ್ಬರು ಮತ್ತೊಬ್ಬರನ್ನು ಹಿಡಿದು ಕತ್ತಲು ಕವಿದಿದ್ದ ಈ ಬಿಲದಲ್ಲಿ ಪ್ರವೇಶಿಸಿದೆವು. ಒಡನೆಯೇ ನಾವು ಆಳವಾಗಿದ್ದ ಹಳ್ಳದೊಳಕ್ಕೆ ಬಿದ್ದು ಬಿಟ್ಟೆವು. ಹೀಗೆ ನಾವು ಈ ಗುಹೆಯನ್ನು ಬಹಳ ಶೀಘ್ರವಾಗಿ ಪ್ರವೇಶಿಸಿಬಿಟ್ಟೆವು. ಸೀತೆಯನ್ನು ಹುಡುಕುವುದು ನಮ್ಮ ಮುಖ್ಯವಾದ ಕಾರ್ಯವಾಗಿದೆ. ಈ ಕಾರ್ಯ ಸಾಧನೆಗಾಗಿಯೇ ನಾವಿಲ್ಲಿಗೆ ಆಗಮಿಸಿದೆವು. ಮಾರ್ಗಾಯಾಸದಿಂದ ದುರ್ಬಲರಾಗಿದ್ದ ಮತ್ತು ಹಸಿವು ಬಾಯಾರಿಕೆಗಳಿಂದ ಬಳಲಿದ್ದ ನಾವು ನಿನ್ನ ಬಳಿಗೆ ಬಂದೆವು. ಅತಿಥಿ ಧರ್ಮಾನುಸಾರವಾಗಿ ನೀನು ಕೊಟ್ಟ ಕಂದಮೂಲ ಫಲಗಳನ್ನು ನಾವು ತಿಂದೆವು. ಹಸಿವು ಬಾಯಾರಿಕೆಗಳಿಂದ ಸಾಯುವುದರಲ್ಲಿದ್ದ ನಮ್ಮನ್ನು ನೀನು ರಕ್ಷಿಸಿರುವೆ. ನೀನು ಮಾಡಿರುವ ಈ ಉಪಕಾರಕ್ಕೆ ಯಾವ ಪ್ರತ್ಯುಪಕಾರವನ್ನು ವಾನರರು ಮಾಡಬೇಕೆಂಬುದನ್ನು ಹೇಳು. ವಾನರರೆಲ್ಲರೂ ನೀನು ಹೇಳಿದ ಕಾರ್ಯವನ್ನು ಮಾಡಿಕೊಡಲು ಸಿದ್ಧರಾಗಿರುವರು. ಹನುಮಂತನೇ ಮೊದಲಾದ ವಾನರ ಶ್ರೇಷ್ಠರು ಹೀಗೆ ಹೇಳಲು ಸರ್ವಜ್ಞಳಾದ ಸ್ವಯಂಪ್ರಭೆಯು ಹೇಳಿದಳು, ಸರ್ವೇಷಾಂ ಪರಿತುಷ್ಟಾಸ್ಮಿ ವಾನರಾಣಾಂ ತರಸ್ವಿನಾಂ ಚರಂತ್ಯಾ ಮಮ ಧರ್ಮೇಣ ನ ಕಾರ್ಯಮಿಹ ಕೇನಚಿತ್. ವೇಗವಂತರಾದ ಎಲ್ಲ ವಾನರರ ವಿಷಯದಲ್ಲಿಯೂ ನಾನು ಸುಪ್ರೀತಳಾಗಿದ್ದೇನೆ. ಧರ್ಮದಿಂದ ಜೀವನವನ್ನು ನಡೆಸುತ್ತಿರುವ ನನಗೆ ಯಾರಿಂದಲೂ ಯಾವ ಕಾರ್ಯವೂ ಆಗಬೇಕಾಗಿಲ್ಲ. ತಾಪಸಿಯ ಧರ್ಮಯುಕ್ತವಾದ ಮಾತನ್ನು ಕೇಳಿ ಹನುಮಂತನು ನಿಂದಿತವಾದ ಯಾವುದೇ ಕಾರ್ಯವನ್ನು ಮಾಡದಿದ್ದ ಆ ಸ್ವಯಂ ಪ್ರಭೆಗೆ ಹೇಳಿದನು, ಶರಣಂ ತ್ವಾಂ ಪ್ರಪನ್ನಾಸ್ಮ ಸರ್ವೇ ವೈ ಧರ್ಮಚಾರಿಣಿ. ತಾಯೇ, ಎಲ್ಲ ವಾನರ ಪ್ರಮುಖರು ಧರ್ಮಚಾರಿಣಿಯಾದ ನಿನ್ನನ್ನು ಶರಣು ಹೊಂದಿದ್ದೇವೆ. ತಾಪಸಿಯೇ, ಮಹಾತ್ಮನಾದ ಸುಗ್ರೀವನು ಎಷ್ಟು ಅವಧಿಯೊಳಗೆ ಹಿಂದಿರುಗಬೇಕೆಂದು ನಮಗೆ ನಿಗದಿ ಮಾಡಿ ಹೇಳಿದ್ದನೋ ಆ ಅವಧಿಯ ಸಮಯವು ಈ ಬಿಲದಲ್ಲಿ ತಿರುಗಾಡುತ್ತಿದ್ದಾಗಲೇ ಕಳೆದು ಹೋಯಿತು. ಸುಗ್ರೀವನ ಆಜ್ಞೆಯನ್ನು ಮೀರಿರುವುದರಿಂದ ನಾವು ಈಗಲೇ ನಮ್ಮ ಆಯುಷ್ಯವನ್ನು ಕಳೆದುಕೊಂಡು ಬಿಟ್ಟಿದ್ದೇವೆ. ಇಂತಹ ಸಮಯದಲ್ಲಿ ನಮ್ಮನ್ನು ಈ ಬಿಲದಿಂದ ಬಿಡುಗಡೆ ಮಾಡುವುದು ನಿನಗೆ ಯೋಗ್ಯವಾಗಿದೆ. ಧರ್ಮಚಾರಿಣಿಯೇ, ನಾವು ಮಹತ್ವಪೂರ್ಣವಾದ ಕಾರ್ಯವನ್ನು ಸಾಧಿಸಬೇಕಾಗಿದೆ. ಇಲ್ಲಿಯೇ ಸುತ್ತುತ್ತಿರುವ ನಮಗೆ ಆ ಕಾರ್ಯವನ್ನು ಸಾಧಿಸಲು ಸಾಧ್ಯವಾಗಿಲ್ಲ. ಸುಗ್ರೀವನ ಭಯದಿಂದಾಗಿ ನಮ್ಮ ಜೀವಿತದಲ್ಲಿಯೇ ನಮಗೆ ಸಂದೇಹ ಉಂಟಾಗಿದೆ. ಇಂತಹ ಸಮಯದಲ್ಲಿ ನೀನು ನಮ್ಮನ್ನು ರಕ್ಷಿಸುವುದು ಯೋಗ್ಯವಾಗಿದೆ.
ಹನುಮಂತನು ಹೀಗೆ ಪ್ರಾರ್ಥಿಸಲು ಸ್ವಯಂಪ್ರಭೆಯು ಕಪಿನಾಯಕರಿಗೆ ಹೇಳಿದಳು, ಜೀವತಾ ದುಷ್ಕರಂ ಮನ್ಯೆ ಪ್ರವಿಷ್ಟೇನ ನಿವರ್ತಿತುಂ ತಪಸಸ್ತು ಪ್ರಭಾವೇಣ ನಿಯಮೋಪಾರ್ಜಿತೇನ ಚ ಸರ್ವಾನೇವ ಬಿಲಾದಸ್ಮಾದುದ್ಧರಿಷ್ಯಾಮಿ ವಾನರಾನ್. ನಿಮೀಲಯತ ಚಕ್ಷುಂಷಿ ಸರ್ವೇ ವಾನರ ಪುಂಗವಾಹ ನಹಿ ನಿಷ್ಕ್ರಮಿತುಂ ಶಕ್ಯ ನಿಮೀಲಿತ ನಿಮಿ ನಹಿ ನಿಷ್ಕ್ರಮಿತುಂ ಶಕ್ಯಮನಿಲಿ ನಿಮೀಲಿತಮಲೋಚನೈಹಿ. ವಾನರ ಶ್ರೇಷ್ಠರೇ, ಈ ಬಿಲಕ್ಕೆ ಪ್ರವೇಶಿಸಿದ ಮೇಲೆ ಜೀವ ಸಹಿತವಾಗಿ ಹೊರಕ್ಕೆ ಹೋಗುವುದು ದುಷ್ಕರವೆಂದೇ ನಾನು ಭಾವಿಸುತ್ತೇನೆ. ನಿಯಮಾನುಷ್ಠಾನಗಳಿಂದ ಪಡೆದುಕೊಂಡಿರುವ ಪುಣ್ಯದಿಂದಲೂ ತಪಸ್ಸಿನ ಪ್ರಭಾವದಿಂದಲೂ ಎಲ್ಲ ವಾನರರನ್ನು ನಾನು ಈ ಗುಹೆಯಿಂದ ಹೊರ ಹೋಗುವಂತೆ ಮಾಡುತ್ತೇನೆ. ಎಲ್ಲರೂ ಕಣ್ಣುಗಳನ್ನು ಮುಚ್ಚಿಕೊಳ್ಳಿರಿ. ಕಣ್ಣುಗಳನ್ನು ತೆರೆದುಕೊಂಡು ಈ ಬಿಲದಿಂದ ಹೊರಹೋಗಲು ಯಾರಿಗೂ ಸಾಧ್ಯವಾಗುವುದಿಲ್ಲ. ತಾಪಸಿಯು ಹೀಗೆ ಹೇಳಲು ಹೊರಗೆ ಹೋಗಬೇಕೆನ್ನುವ ಆಕಾಂಕ್ಷೆಯಿಂದ ಎಲ್ಲ ವಾನರರು ಸುಕೋಮಲವಾದ ಬೆರಳುಗಳಿಂದ ಕೂಡಿದ್ದ ಕೈಗಳಿಂದ ತಮ್ಮ ಕಣ್ಣುಗಳನ್ನು ಮುಚ್ಚಿಕೊಂಡರು. ಹಾಗೆ ಮುಖಗಳನ್ನು ಮುಚ್ಚಿಕೊಂಡಿದ್ದ ಮಹಾತ್ಮರಾದ ವಾನರರು ರೆಪ್ಪೆ ಬಡಿಯುವಷ್ಟು ಕಾಲದಲ್ಲಿಯೇ ಸ್ವಯಂ ಪ್ರಭೆಯ ತಪಃ ಪ್ರಭಾವದಿಂದಾಗಿ ಬಿಲದಿಂದ ಪಾರಾಗಿ ಹೊರಬಂದರು. ಅವರ ಜೊತೆಯಲ್ಲೇ ಹೊರಬಂದ ಧರ್ಮಚಾರಿಣಿಯಾದ ತಾಪಸಿಯು ಎಲ್ಲ ವಾನರರನ್ನು ಸಂತೈಸುತ್ತಾ ಹೇಳಿದಳು, ವಾನರ ಶ್ರೇಷ್ಠರೇ, ಇದು ಇಲ್ಲಿ ನೋಡಿರಿ, ನಾನಾ ವಿಧವಾದ ವೃಕ್ಷಗಳಿಂದಲೂ ಲತೆಗಳಿಂದಲೂ ಸಮಾವೃತವಾಗಿ ಸಂಪದ್ಯುಕ್ತವಾಗಿ ಕಾಣುತ್ತಿರುವುದೇ ವಿಂಧ್ಯ ಪರ್ವತ. ಇತ್ತ ಕಡೆಯಲ್ಲಿರುವುದು ಪ್ರಸ್ರವಣ ಪರ್ವತ. ದಕ್ಷಿಣ ದಿಕ್ಕಿನ ಅಂಚಿನಲ್ಲಿ ಕಾಣುತ್ತಿರುವುದೇ ಸಗರ ಪುತ್ರರಿಂದ ನಿರ್ಮಿತವಾದ ಮಹೋದಧಿ. ವಾನರ ಶ್ರೇಷ್ಠರೇ, ನಿಮ್ಮೆಲ್ಲರಿಗೂ ಮಂಗಳವಾಗಲಿ. ನಾನಿನ್ನು ನನ್ನ ಭವನಕ್ಕೆ ಹೋಗುತ್ತೇನೆ. ಹೀಗೆ ಹೇಳಿ ಸ್ವಯಂಪ್ರಭೆಯು ಸುಂದರವಾಗಿದ್ದ ಆ ಬಿಲದೊಳಕ್ಕೆ ಹೊರಟು ಹೋದಳು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಐವತ್ತ ಎರಡನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.